ದಾಳಿಂಬೆ ಬೆಳೆಯುವುದಕ್ಕೆ ರೈತರಿಗೆ ಉತ್ತೇಜನ ನೀಡುವ ಸಲುವಾಗಿ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ದಾಳಿಂಬೆ ಕ್ಲಸ್ಟರ್ ಯೋಜನೆಯಡಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಗೌಡಗೆರೆ ಗ್ರಾಮದ ರೈತ ಡಿ ಗುರುಮೂರ್ತಿ ಆಯ್ಕೆಯಾಗಿದ್ದಾರೆ. ಯೋಜನೆ ಸಹಾಯದಿಂದ ತಮ್ಮ ಜಮೀನಿನಲ್ಲಿ ಫಲಭರಿತವಾಗಿ ದಾಳಿಂಬೆ ಬೆಳೆಯುವ ಮೂಲಕ ಯಶಸ್ವಿಯಾಗಿದ್ದಾರೆ. ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಮಾಹಿತಿ ಮತ್ತು ಆರ್ಥಿಕ ಸಹಾಯ ಪಡೆದು ಎರಡು ಎಕರೆ ಪ್ರದೇಶದಲ್ಲಿ ಹೇರಳವಾಗಿ ದಾಳಿಂಬೆ ಬೆಳೆದಿದ್ದಾರೆ. ಉತ್ತಮ ಮಾರುಕಟ್ಟೆ ಸಂಪರ್ಕದಿಂದ ಆರ್ಥಿಕವಾಗಿ ಅಭಿವೃದ್ಧಿ ಸಾಧಿಸಿ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ರೈತ ಡಿ ಗುರುಮೂರ್ತಿ, ಯೋಜನೆಯಡಿ ಸಹಾಯಧನದೊಂದಿಗೆ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ದಾಳಿಂಬೆ ಸಸಿಗಳು ಹಾಗೂ ರಸಗೊಬ್ಬರವನ್ನು ಒದಗಿಸಲಾಗಿದೆ. ಕೃಷಿ ಸಲಕರಣೆಗಳು ದೊರೆತಿದೆ. ರೋಗ ಮತ್ತು ಕೀಟಬಾಧೆ ನಿವಾರಣೆಗೆ ಅಧಿಕಾರಿಗಳು ಸಕಾಲಕ್ಕೆ ಸೂಕ್ತ ಮಾಹಿತಿ ನೀಡಿದ್ದಾರೆ.
ಮೂರು ಜನ ಸರ್ ಕೊಡ್ತೀನಿ. ಆ ಬಲೆ ಹಾಕಿರೋದ್ರಿಂದ ಯಾವ ವಸ್ತು ಸಾಯಂಗಿಲ್ಲ, ಪಕ್ಷಿನೂ ಬರೋದಿಲ್ಲ.
ಇದರಿಂದಾಗಿ ದಾಳಿಂಬೆ ಬೆಳೆಯ ಉತ್ತಮ ಇಳುವರಿ ಪಡೆಯಲು ಸಾಧ್ಯವಾಯಿತು ಎಂದರು.
ಇದಕ್ಕೆ ನಾವು ಸಿ ಸಿ ಟಿ ವಿನೂ ಅಳವಡಿಸಿದ್ದೀವಿ. ಯಾರನ್ನ ಬರೋಕ್ಕೂ ಕಳ್ಳರು ಪಳ್ಳರು ಬರ್ತಾರೆ ಅಂತ ಸಿ ಸಿ ಟಿ ವಿನೂ ಅಳವಡಿಸಿದ್ದೀವಿ. ಇದರಿಂದ ನಮಗೆ ತೋಟಗಾರಿಕೆಯಿಂದ ಭಾಳ ಉಪಯೋಗ ಐತೆ.
ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಅಲ್ಲಿ ಏನಾಗುತ್ತೆ,
ಕೃಷಿ ವಿಶ್ವವಿದ್ಯಾಲಯದ ಸಸ್ಯರೋಗ ಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಸೋಮಶೇಖರ್, ದಾಳಿಂಬೆ ಬೆಳೆಗೆ ಎದುರಾಗುವ ರೋಗಗಳ ಕುರಿತು ರೈತರಿಗೆ ಸರಿಯಾದ ಮಾಹಿತಿ ನೀಡುವುದು ಅತ್ಯಗತ್ಯ. ಕೇಂದ್ರ ಸರ್ಕಾರದ ಯೋಜನೆಯಡಿ ರೈತರಿಗೆ ಸಾಕಷ್ಟು ಸೌಲಭ್ಯಗಳು ದೊರೆಯುತ್ತಿವೆ ಎಂದರು.
ಅದಕ್ಕೋಸ್ಕರ ಬೆಟರ್ ಅಂದ್ರೆ ಮೀಡಿಯಂ ಹೈ ಡೆನ್ಸಿಟಿಗಿಂತ ವೈಡರ್ ಸ್ಪೇಸಿಂಗ್ ಹೋಗೋದು ಒಳ್ಳೆಯದು. ಫೇವರೇಬಲ್ ಕಂಡೀಷನ್ಸ್ ಇದೆ, ಯಾಕಂದ್ರೆ ಡ್ರೈ ಬೆಲ್ಟ್ ಎಲ್ಲಿದೆಯೋ ಅಲ್ಲಿ ಸೂಟಬಲ್ ಚೆನ್ನಾಗಿ ಬರುತ್ತೆ, ಕಲರ್ ಬರ್ತದೆ, ಒಳ್ಳೆ ಇದಾಗುತ್ತೆ.
ದಾಳಿಂಬೆ ಕೃಷಿ ಮಾಡೋದಕ್ಕೆ
ವಿಧಾನ ಪರಿಷತ್ತಿನ ಸದಸ್ಯ ಚಿದಾನಂದಗೌಡ, ಕೇಂದ್ರ ಸರ್ಕಾರ ದಾಳಿಂಬೆ ಬೆಳೆಯಲು ರೈತರಿಗೆ ಉತ್ತೇಜನ ನೀಡುತ್ತಿದೆ.
ಜೊತೆಗೆ ಬೇಕಾದಂಥ ಗೊಬ್ಬರಗಳು, ಜೊತೆಗೆ ಏನು ನಾವು
ದಾಳಿಂಬೆ ಕ್ಲಸ್ಟರ್ ಯೋಜನೆ ರಾಜ್ಯದ ತುಮಕೂರು, ಚಿತ್ರದುರ್ಗ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಜಾರಿಯಾಗಿದೆ ಎಂದು ತಿಳಿಸಿದರು.
ಡ್ರಿಪ್ ಇರಿಗೇಷನ್ ಮುಖಾಂತರ ಅದನ್ನ ಮಾಡ್ತೀವಿ. ಹಾಗೆ ಆ ಮಲ್ಚಿಂಗ್ ಪೇಪರ್ ಅಂತ ಏನು ಹಾಕಿ ಇದು ಮಾಡ್ತೀವಿ.